Hello, good morning my dears. ಇವತ್ತು ನಿಮಗೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ವಿಷಯ ಹೇಳ್ತೀನಿ. ಪಾಸಿಟಿವ್ ವೈಬ್ಸ್, ಪಾಸಿಟಿವ್ ಥಾಟ್ಸ್, ಹಾಗೆಯೇ ಪಾಸಿಟಿವ್ ಮೈಂಡ್ಸೆಟ್ಟನ್ನು ನೀವು ಇಟ್ಕೊಂಡಾಗ ಲೈಫ್ ಹೇಗೆಲ್ಲ ಅದ್ಭುತಗಳು ಸೃಷ್ಟಿಸುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ನೋಡಿ ಮೈ ಡಿಯರ್ಸ್, ಒಂದು ದಿನ ಆರಂಭ ಆಗೋದು ಕೂಡ, ಒಂದು ಹೊಸ ದಿನ ಆರಂಭ ಆಗೋದು ಕೂಡ ಒಂದು ಕತ್ತಲಿನಿಂದಲೇ ಅಲ್ವಾ? ನಮಗೆ ಹೊಸ ದಿನ ಯಾವಾಗ ಶುರುವಾಗುತ್ತೆ ಹೇಳಿ? ಹನ್ನೆರಡು ಗಂಟೆ ಅಲ್ವಾ? ನೈಟ್ ಹನ್ನೆರಡು ಗಂಟೆಲಿ ಶುರುವಾಗುತ್ತೆ. ಅದನ್ನು ನಾವು ಮಾರ್ನಿಂಗ್ ಅಂತ ಕನ್ಸಿಡರ್ ಮಾಡ್ತೀವಿ ಅಲ್ವಾ? ಹಾಗೆಯೇ ಆಗ ಎಷ್ಟೆಲ್ಲ ಕತ್ತಲೆ ಆವ ಆವರಿಸಿರುತ್ತೆ ಅಲ್ವಾ? ಆಗ ಒಂದಿಷ್ಟಾದರೂ ಬೆಳಕಿರುತ್ತಾ? ಖಂಡಿತ ಇಲ್ಲ. ಕ ಫುಲ್ಲು ಕತ್ತಲೆ ಇರುತ್ತೆ ಅಲ್ವಾ? ಆದರೆ ಆ ಕತ್ತಲೆಯ ಒಂದು ದಿನ ಒಂದು ಹೊಸ ಬೆಳಕನ್ನು ಕಾಣಬೇಕಂದ್ರೆ ಒಂದಿಷ್ಟು ಸಮಯ ಹಿಡಿಯುತ್ತೆ ಅಲ್ವಾ? ಕತ್ತಲೆಯಿಂದ ಆರಂಭ ಆಗುವ ಒಂದು ಹೊಸ ದಿನ ಕೂಡ ಕತ್ತಲೆಯಿಂದ ಶುರುವಾಗುವಾಗ ಅದೇ ಹೊಸ ದಿನ ಬೆಳಕಿನಿಂದ ಪ್ರಕಾಶಿಸಬೇಕಂದ್ರೆ ಸೂರ್ಯನು ಸ್ವಲ್ಪ ಸಮಯ ತೆಗೆದುಕೊಳ್ತಾನೆ ಅಲ್ವಾ? ಸೂರ್ಯನ ಬೆಳಕು ಪ್ರಜ್ವಲವಾಗಿ ಬೆಳಗೋದಕ್ಕೆ, ಇಡೀ ಜಗತ್ತನ್ನು ಬೆಳಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ ಅಲ್ವಾ? ಹಾಗೆಯೇ ನಮ್ಮೆಲ್ಲರ ಜೀವನದಲ್ಲಿ ಕೂಡ ಕಷ್ಟಗಳು ಕತ್ತಲೆಯಿಂದ ಆರಂಭ ಆಗಿ ಒಂದು ಹೊಸ ಬೆಳಕಿನಿಂದ ಅಂತ್ಯ ಆಗತ್ತೆ ಸ್ನೇಹಿತರೆ. ಆದರೆ ಅದನ್ನು ನಾವು ನಂಬಬೇಕು. ಒಂದು ಸೋಲ್ಗೆ ಅಥವಾ ಒಂದು ಕಷ್ಟಕ್ಕೆ ಯಾವುದೋ ಒಂದರಲ್ಲಿ ನಾವು ಸೋತಿದ್ದೀವಿ ಅಂದಿದ ತಕ್ಷಣ ನಮ್ಮ ಲೈಫೇ ಮುಗ್ದೋಯ್ತು ಅಂತ ನಾವು ಯಾಕೆ ಡಿಸಪಾಯಿಂಟ್ ಆಗಬೇಕು? ನಾವು ಯಾಕೆ ನಮ್ಮ ಜೀವನ ಇಷ್ಟಕ್ಕೆ ಮುಗ್ದೋಯ್ತು ಅಂತ ಅಂದ್ಕೊಳ್ಬೇಕು ಅಲ್ವಾ? ಅದೇ ಒಂದು ಕಷ್ಟ ಅಥವಾ ಅದೇ ಒಂದು ಕತ್ತಲೆ ನಮ್ಮ ಬದುಕಲ್ಲಿ ಹೊಸ ಬೆಳಕಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಯಾಕೆ ಆಗಬಾರ್ದು ಅಲ್ವಾ? ಹಾಗೆಯೇ ಎಲ್ಲ ಒಂದೇ ಸರಿ ಬದಲಾಗಲ್ಲ ನಿಜ, ಆದರೆ ಎಲ್ಲವೂ ಒಂದಿನ ಖಂಡಿತ ಬದಲಾಗುತ್ತೆ ಅಲ್ವಾ? ಒಂದಲ್ಲ ಒಂದಿನ ಖಂಡಿತ ಬದಲಾಗುತ್ತೆ ಅಲ್ವಾ? ಬದಲಾವಣೆ ಜಗದ ನಿಯಮ ಅಲ್ವಾ? ಹಾಗಾಗಿ ನಾವು ನೈಟ್ ರಾತ್ರಿ ತಲೆ ಎತ್ತಿ ಆಕಾಶನ ನೋಡಿದಾಗ ಏನೋ ಒಂದು ರೀತಿಯಾದಂಥ ಸಮಾಧಾನ ಅಲ್ವಾ? ಅಲ್ಲಿರುವಂಥ ಚಂದ್ರನ ಹಾಗೆ ನಮ್ಮ ಬದುಕು, ಕಪ್ಪು ಮೋಡಗಳ ಹಾಗೆ ನಮ್ಮ ಕಷ್ಟಗಳು, ಆ ಪುಟ್ಟ ಪುಟ್ಟ ನಕ್ಷತ್ರಗಳ ಹಾಗೆ ನಮ್ಮ ಜೀವನದ ಸಿಹಿಯಾದ ಸುಂದರವಾದ ಖುಷಿಯಾಗಿರುವಂತಹ ಕ್ಷಣಗಳು. ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನೇ ಅತಿ ದೊಡ್ಡದಾಗಿ ಮಾಡಿಕೊಂಡು ನೋಡಿದಾಗ ಕಷ್ಟಗಳೇ ಜಾಸ್ತಿ ಕಾಣಿಸುತ್ತೆ. ಕಷ್ಟಗಳ ಕಡೆ ತುಂಬ ಫೋಕಸ್ಡ್ ಆಗಿದ್ದಾಗ ಬರೀ ಕಷ್ಟಗಳೇ ಕಾಣುತ್ತೆ. ಆದರೆ ನಮ್ಮ ಬದುಕಲ್ಲಿ ಚಿಕ್ಕ ಚಿಕ್ಕ ಖುಷಿಗಳನ್ನು ನಾವು ಅನುಭವಿಸಿದಾಗ, ಆನಂದಿಸಿದಾಗ, ಅದನ್ನು ಸಂಭ್ರಮಿಸಿದಾಗ ನಮ್ಮ ಬದುಕು ಚಿಕ್ಕ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಸಂತೋಷಗಳೊಂದಿಗೆ, ಸಂಭ್ರಮಗಳೊಂದಿಗೆ ಅದನ್ನು ಆನಂದಿಸಿ, ಅನುಭವಿಸಿ ಬದುಕು ಖುಷಿ ಖುಷಿಯಾಗಿರುವಂಥ ಒಂದು ಬದಲಾವಣೆಯನ್ನು ಕಾಣ್ತಾ ಹೋಗುತ್ತೆ ಅಲ್ವಾ? ಹಾಗೆಯೇ ನಾವು ನಮ್ಮ ಮೈಂಡ್ಸೆಟ್ ಹೇಗಿರುತ್ತೆ, ನಮ್ಮ ಥಾಟ್ಸ್ ಹೇಗಿರುತ್ತೆ, ನಮ್ಮ ಯೋಚನೆಗಳು ಹೇಗಿರುತ್ತೆ, ಹಾಗೆ ನಮ್ಮ ಬದುಕಿರುತ್ತೆ ಮೈ ಡಿಯರ್ಸ್. ಹಾಗಾಗಿ ನಕಾರಾತ್ಮಕ ಯೋಚನೆಗಳಿಂದ ಹೊರಬಂದಾಗ ಮಾತ್ರ ನಮ್ಮಲ್ಲಿರುವಂತಹ ಹೊಸ ಬೆಳಕು ತಾನಾಗೆ ಪ್ರಜ್ವಲಿಸುತ್ತೆ ಮೈ ಡಿಯರ್ಸ್. ನಂಬಿಕೆ ಇಡಿ, ಭರವಸೆ ಇಡಿ, ಬದುಕು ಖಂಡಿತ ಬದಲಾಗುತ್ತೆ. Very good morning, thank you.